ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ವ್ಯಾಸಾಯ ಅಪ್ರತಿಮೇತಿಹಾಸರಚನೋಲ್ಲಾಸಾಯ ದುರ್ವಾದಿನಾಂ ತ್ರಾಸಾಯಾಸಕರಾಯ ಸತ್ಸುಕೃತ ವಿಶ್ವಾಸಾಯ ದೋಷದ್ವಿಷೇ ಭಾಸಾಯಾಮುನರಮ್ಯತೋ ಯಸದೃಶಯಾಸಾಯ ಮಾಸೇವಿನೆ ದಾಸಾಯ ಭಯದಾಯ ಮಧ್ವಗುರುಹೃದ್ವಾಸಾಯ ತುಭ್ಯಂ ನಮಃ. ಗುರುಶ್ರೀಶಮಹಂ ವಂದೇ ಗುರುತತ್ವವಿಬೋಧಕಂ ಗುಹಾಶಯಂ ಗುಣಾತೀತಂ ಭಾವಯಂತಂ ಮಹಾಮತಿಂ. ಜಗನ್ನಾಥದಾಸರ ಶಿಷ್ಯವರ್ಗದಲ್ಲಿ ಪ್ರಾಣೇಶದಾಸರಿಗೆ ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನ. ಪ್ರಾಣೇಶದಾಸರ ತದನಂತರದಲ್ಲಿ ಶ್ರೀದ ವಿಠಲದಾಸರು, ಶ್ರೀದ ವಿಠಲದಾಸರ ತದನಂತರದ ಸ್ಥಾನವೇ ಶ್ರೀ ಶ್ರೀಶ ವಿಠಲದಾಸರು. ಆ ಶ್ರೀ ಶ್ರೀಶ ವಿಠಲದಾಸರ ಪ್ರೀತಿಪಾತ್ರರಾಗಿರ್ತಕ್ಕಂಥ ಶಿಷ್ಯರೇ ಗುರುಶ್ರೀಶ ವಿಠಲರು ಅಂತ ಪ್ರಖ್ಯಾತರಾದವರು, ಮಹಾನುಭಾವರು, ರಾಘವೇಂದ್ರ ಸ್ವಾಮಿಗಳ ಅಪ್ರತಿಮವಾಗಿರ್ತಕ್ಕಂಥ ಭಕ್ತರು, ಜಗನ್ನಾಥದಾಸರ ಅತ್ಯಂತ ಮುದ್ದಿನ ಕೂಸು. ಅವರ ಹೆಸರು ನರಸಿಂಹ ಅಂತ. ಅವರ ತಂದೆ ಶ್ರೀ ತಮ್ಮ ತಮ್ಮಣ್ಣರಸಯ್ಯ ಅಂತ ಅವರನ್ನು ಕರೀತಾರೆ. ಅವರ ಜನ್ಮಸ್ಥಳ ಕನಕಗಿರಿ. ಸಾವಿರದ ಏಳ್ನೂರ ನಲವತ್ತೈದರಿಂದ ಸಾವಿರದ ಎಂಟುನೂರ ಇಪ್ಪತ್ತು ಇವರ ಕಾಲಘಟ್ಟ ಅಂತ ಇತಿಹಾಸಕಾರರು ಅದನ್ನು ನಿರ್ಣಯ ಮಾಡ್ತಾರೆ. ಸುಮಾರೊಂದು ಎಪ್ಪತ್ತೈದು ವರ್ಷಗಳ ಕಾಲ ತುಂಬು ಜೀವನವನ್ನು ನಡೆಸಿದವರು. ಇವರ ವಂಶ ಶಾಷ್ಟಿಕ ವಂಶ. ಶಾಷ್ಟಿಕ ವಂಶವನ್ನು ಸರಸ್ವತಿಯ ತವರು ಮನೆ ಅಂತ ಕರೀತಾರೆ. ಸರಸ್ವತಿ ತಾನು ಬಯಸಿ ಬಯಸಿ ತನಗೊಂದು ತವರು ಮನೆಯನ್ನು ಮಾಡಿಕೊಂಡಳಂತೆ, ಅದನ್ನು ಶಾಷ್ಟಿಕ ವಂಶ ಅಂತ ಕರೀತಾರೆ. ಅಂಥ ಶಾಷ್ಟಿಕ ವಂಶದಲ್ಲೇ ಸುಮಾರು ಜನ ರಾಘವೇಂದ್ರ ಸ್ವಾಮಿಗಳಿಂದ ಹಿಡಿದು ಎಲ್ಲರೂ ಅವತಾರ ಮಾಡಿದಂಥದ್ದು ಅಂತಹ ಅಪೂರ್ವವಾಗಿರ್ತಕ್ಕಂಥ ವಂಶ. ಕೌಶಿಕ ಗೋತ್ರ ಇವರದು. ಬಮ್ಮರಸ ಮನತನ ಅಂತ ಇವರ ಮನತನಕ್ಕೆ ಹೆಸರು. ಇವರು ಶಾಷ್ಟಿಕ ವಂಶದಲ್ಲಿ ಕನಕಗಿರಿಯಲ್ಲಿ ಶಾನುಭೋಗ ಮನತನದಲ್ಲಿ ಬಂದವರು. ಶಾನುಭೋಗ ಮನತನ ಶಾನುಭೋಗ ಮನತನದಲ್ಲಿ ಅವರು ತುಂಬ ಪ್ರಖ್ಯಾತರಾಗಿರ್ತಕ್ಕಂಥ ಮನತನ. ಅವರಿಡೀ ವಂಶ ಪಾರಂಪರೆಯೇ ಕೂಡ ಶಾನುಭೋಗ ಮನತನದಲ್ಲೇ ಬಂದದ್ದು. ಇವರು ತಂದೆ ತಿಮ್ಮಣ್ಣರಸಯ್ಯ ಅವರಿಗೆ ಮಕ್ಕಳಾಗಿರಲಿಲ್ಲ. ಹಾಗಾಗಿ ಅವರು ನರಸಿಂಹದೇವರನ್ನು ಕುರಿತು ಉಪಾಸನೆ ಮಾಡ್ತಾರೆ. ತಂದೆ ತಾಯಿಗಳಿಬ್ಬರು ನರಸಿಂಹದೇವರನ್ನು ಬಹಳ ಭಕ್ತಿಭಾವದಿಂದ ಅವರು ಉಪಾಸನೆ ಮಾಡಿದರು. ಉಪಾಸನೆ ಮಾಡಿದ್ರ ಪ್ರತಿಫಲವಾಗಿ ನರಸಿಂಹದೇವರ ಅನುಗ್ರಹದಿಂದ ಅವರಿಗೊಂದು ಪುತ್ರರತ್ನ ಜನಿಸಿತು.
ನರಸಿಂಹದೇವರ ಅನುಗ್ರಹದಿಂದ ಅವತಾರ ಮಾಡಿದರು ಅನ್ನುವ ಕಾರಣಕ್ಕೆ ಅವರಿಗೆ ನರಸಿಂಹ ಅಂತಲೇ ಅವರಿಗೆ ನಾಮಕರಣ ಮಾಡುತ್ತಾರೆ. ಅಂಥವರು ನರಸಿಂಹ ಅನ್ನುವ ನಾಮಧೇಯದಿಂದ ಪ್ರಖ್ಯಾತರಾದವರು. ಅವರಿಗೆ ಕಾಲಕಾಲಕ್ಕೆ ಜಾತಕರ್ಮ, ನಾಮಕರಣಾದಿಗಳೆಲ್ಲವೂ ಕೂಡ ನಡೆಯಿತು. ಅಕ್ಷರಾಭ್ಯಾಸ, ಉಪನಯನ, ಪ್ರಾಥಮಿಕ ವಿದ್ಯೆ ಎಲ್ಲವನ್ನ ತಂದೆ ತಾವೇ ಮಾಡುತ್ತಾರೆ. ಇದಾದ ಮೇಲೆ ಅವರ ಅನುವಂಶಿಕವಾಗಿರ್ತಕ್ಕಂಥ ವೃತ್ತಿ ಶಾನುಭೋಗಿಕೆ. ಆ ಶಾನುಭೋಗಿಕೆಯನ್ನೇ ತಾವು ನಡೆಸ್ತಾರೆ. ತಾವು ನಡೆಸಿಕೊಂಡು ತಮ್ಮ ಮಗನನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಸಾಮಾನ್ಯವಾಗಿ ಏನಾಗತ್ತೆ, ಕೆಲವರು ಯಾವುದಕ್ಕೆ ಅವತಾರ ಮಾಡಿ ಬಂದಿರ್ತಾರೆ ಆ ಕಾರ್ಯವನ್ನು ಬಿಟ್ಟು ಬೇರೆ ಕಾರ್ಯದಲ್ಲಿ ತೊಡಗಿದಾಗ ಭಗವಂತ ಕಾರ್ಯವನ್ನು ಬಿಡಿಸಲಿಕ್ಕೆ ಒಮ್ಮೊಮ್ಮೆ ಕಠಿಣವಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡಂಗೆ ಕಾಣುತ್ತೆ. ಏನಾಯಿತು, ಅತ್ಯಂತ ಪ್ರಾಮಾಣಿಕವಾಗಿರ್ತಾರಲ್ಲ, ಆ ಪ್ರಾಮಾಣಿಕವಾಗಿದ್ದವರಿಗೆ ಏನಾಗುತ್ತೆ, ಎರಡು ಸಮಸ್ಯೆಗಳವರು. ಅವರು ದುಡ್ಡು ತಿನ್ನುವುದಿಲ್ಲ, ಪ್ರಾಮಾಣಿಕವಾಗಿರ್ತಾರೆ. ಅವರ ಅಕ್ಕಪಕ್ಕ ಇರುವವರು ಕೂಡ ಯಾವುದೇ ಭ್ರಷ್ಟಾಚಾರ ಮಾಡಲಿಕ್ಕೆ ಅವಕಾಶ ಇಲ್ಲ, ಇವರು ಪ್ರಾಮಾಣಿಕ ಆಗಿರುವುದರಿಂದ. ಅದಕ್ಕೆ ಅವರು ಏನು ಮಾಡ್ತಿರ್ತಾರೆ, ಏನಾದರೂ ಮಾಡಿ ಇವರ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ಹೊರಿಸಿ ಇವರನ್ನು ಕೆಲಸದಿಂದ ತೆಗೆಸಿಬಿಟ್ರೆ ತಾವು ಆರಾಮಾಗಿ ತಮ್ಮ ಕೆಲಸವನ್ನು ಮಾಡಿಕೊಂಡಿರಬಹುದು ಅಂತ. ಯಾರೋ ದುಡ್ಡು ಕದ್ದರು, ಏನೋ ಸಮಸ್ಯೆ ಆಯಿತು, ಇವರ ಮೇಲೆ ಹಾಕಿದರು. ಇವರ ಮೇಲೆ ಅದು ಹಾಕಿದಾಗ ಅಲ್ಲಿ ಕೇಳದಂಥ ರಾಜ ಆ ಸಮಯ ಸಂದರ್ಭಗಳಿಗನುಗುಣವಾಗಿ ಇವರೇ ಕದ್ದಿರ್ಬೋದು ಅಂತ ಗೆಣಿಸಿ ಇವರನ್ನು ಅವನು ಕಾರಾಗೃಹಕ್ಕೆ ಹಾಕಿಬಿಡ್ತಾನೆ. ಕಾರಾಗೃಹಕ್ಕೆ ಹಾಕಿದ ಇವರು ಕಾರಾಗೃಹ ವಾಸವಾಯಿತು. ಬಹಳ ಬೇಜಾರಾಯಿತು. ಬಹಳ ಸಾತ್ವಿಕವಾಗಿ ಬದುಕಿದಂಥವರು, ಸತ್ವಪುರುಷರವಾಗಿರ್ತಕ್ಕಂಥ ಜೀವ ಕಾರಾಗೃಹದಲ್ಲಿದ್ದರು, ಬಹಳ ಬೇಜಾರು. ಭಗವಂತನನ್ನು ಬೇಡ್ತಿದ್ರು. ಸಾತ್ವಿಕರೇನು ಮಾಡ್ತಾರೆ, ಸಾತ್ವಿಕರು ಭಗವಂತನನ್ನು ಬೇಡ್ತಾರೆ, ಎಲ್ಲದಕ್ಕೂ ಭಗವಂತನೇ ಅವರಿಗೆ ದಿಕ್ಕು. ಕಡೆಗೆ ನರಸಿಂಹದೇವರನ್ನು ಕೇಳ್ತಾ ಇದ್ರಂತೆ, ಸ್ವಾಮಿ ನನಗೆ ಯಾಕೋ ಈ ರೀತಿ ಮಾಡಿಬಿಟ್ಟೆ, ನಾನು ಮಾಡದೇ ಇರತಕ್ಕಂಥ ಪಾಪಕ್ಕೆ ಶಿಕ್ಷೆ ನನಗೆ ಬರುವಂತಾಯಿತು, ತಪ್ಪು ಮಾಡೇ ಇಲ್ಲ ಅಂತ. ಭಗವಂತ ನರಸಿಂಹ ಅವರನ್ನು ಸ್ವಪ್ನದಲ್ಲಿ ತಾನು ದರ್ಶನವನ್ನಿಟ್ಟು ಅವರಿಗೆ ಹೇಳ್ದ, ನಾನು ಹೇಳಿದಂತೆ ಒಂದು ಸಂಕಲ್ಪ ಮಾಡು, ನಿನಗೆ ನಾಳೆ ಬೆಳಗ್ಗೆ ಕಾರಾಗೃಹದಿಂದ ಬಿಡಿಸಿಬಿಡ್ತೇನೆ. ಏನು ಸಂಕಲ್ಪ ಅಂದರೆ, ಜಗನ್ನಾಥದಾಸರ ಸೇವೆಯನ್ನು ಮಾಡಬೇಕು ನೀನು. ಜಗನ್ನಾಥದಾಸರ ಸೇವೆಯನ್ನು ಮಾಡಿ ನೀನು ಅಲ್ಲಿ ಅವರ ಜೊತೆಯಲ್ಲಿ ಕಾಲ ಕಳೆಯಬೇಕು. ಈ ಶಾನುಭೋಗ್ಯ ವೃತ್ತಿ ಎಲ್ಲ ವೃತ್ತಿಯನ್ನು ಬಿಟ್ಟು ಬಿಡಬೇಕು. ಲೌಕಿಕವಾಗಿರ್ತಕ್ಕಂಥ ವೃತ್ತಿಯನ್ನು ಬಿಟ್ಟು ಜಗನ್ನಾಥದಾಸರ ಸೇವೆ ಮಾಡಿಕೊಂಡಿರ್ತೀಯಾ, ನಾನು ನಿನಗೆ ಈ ಕಷ್ಟದಿಂದ ಪಾರು ಮಾಡುತ್ತೇನೆ ಅಂತ ಹೇಳ್ತಾನೆ ಸ್ವಾಮಿ. ನರಸಿಂಹದೇವರ ಆಣತಿ ಅಂತ, ಇಲ್ಲ ಸ್ವಾಮಿ ನಾನು ಜಗನ್ನಾಥದಾಸರ ಸೇವೆ ಮಾಡಿಕೊಂಡಿರ್ತೇನೆ ಅಂತ ಅವರು ಹೇಳಿದರು. ತಕ್ಷಣದಲ್ಲಿ ಭಗವಂತ ರಾಜನ ಕನಸಿನಲ್ಲಿ ಬಂದು ಅವರನ್ನು ಬಿಡುವಂತೆ ಸೂಚನೆ ಮಾಡಿದ. ಬೆಳಗ್ಗೆ ಅವರನ್ನು ಬಿಟ್ಟು ಬಿಡ್ತಾರೆ ಕಾರಾಗೃಹದಿಂದ. ಇದಾದ ಮೇಲೆ ಅವರು ಜಗನ್ನಾಥದಾಸರನ್ನು ಹುಡುಕಿಕೊಂಡು ಹೋದರು. ಜಗನ್ನಾಥದಾಸರನ್ನು ಹುಡುಕಿಕೊಂಡು ಹೋಗಿ ನರಸಿಂಹದೇವರ ಆಣತಿಯಂತೆ ಸೇವೆ ಮಾಡಲಿಕ್ಕೆ ಬಂದಿದ್ದೇನೆ ಸ್ವಾಮಿ ಅಂತ ಸೇವೆ ಮಾಡ್ತಾರೆ. ನಾವು ಉದ್ಧಾರವಾಗಬೇಕು, ನಿಮ್ಮಿಂದ ಅನುಗ್ರಹ ಆಗಬೇಕು ಅಂತ ಹನ್ನೆರಡು ವರ್ಷಗಳ ಕಾಲ ಸೇವೆ ಮಾಡಿದ್ರಂತೆ. ಇವತ್ತು ನನಗೆ ದಾಸರು ಅಂಕಿತ ಕೊಡ್ಬೋದು, ನಾಳೆ ದಾಸರು ಅಂಕಿತ ಕೊಡ್ಬೋದು ಅಂತ ಪಾಪ ನಿರೀಕ್ಷೆ ಮಾಡ್ತಿದ್ರು. ಹನ್ನೆರಡು ವರ್ಷಗಳ ಕಾಲ ಸತತವಾಗಿ ಸೇವೆ ಮಾಡಿದರು. ಹನ್ನೆರಡನೇ ವರ್ಷ ಆಗುವಾಗ ಸ್ವಲ್ಪ ಅಂತಃಕರಣ ಕಲಕಿತಂತೆ, ಇನ್ನು ಎಷ್ಟು ವರ್ಷ, ಇನ್ನು ಎಷ್ಟು ವರ್ಷ ಸೇವೆ ಮಾಡಲಿಕ್ಕೆ ಸಮಸ್ಯೆ ಇಲ್ಲ, ಆದರೆ ಉದ್ಧಾರ ಆಗಬೇಕಲ್ಲ, ಆತ್ಮೋದ್ಧಾರವಾಗಬೇಕು, ಅದಕ್ಕೋಸ್ಕರ ಅಂಕಿತ ಪ್ರದಾನವಾಗಬೇಕು, ನಾನು ಭಗವಂತನ ಉಪಾಸನೆ ಮಾಡಬೇಕು, ಇನ್ನೂ ಭಗವಂತ ನನ್ನನ್ನು ಎಷ್ಟು ವರ್ಷ ಪರೀಕ್ಷೆ ಮಾಡ್ತಿ ಸ್ವಾಮಿ ಅಂತ ಅವರು ಕಣ್ಣಾಲೆಗಳಲ್ಲಿ ನೀರು ತುಂಬಿಕೊಂಡ್ರು. ಜಗನ್ನಾಥದಾಸರ ಪಾದ ಸೇವೆ ಮಾಡ್ತಿದ್ದಾರೆ. ಅವರ ಕಣ್ಣಿನಿಂದ ಎರಡು ತೊಟ್ಟು ನೀರು ಜಗನ್ನಾಥದಾಸರ ಪಾದದ ಮೇಲೆ ಬೀಳ್ತದೆ. ಅಯ್ಯೋ ಅನ್ನಿಸಿಬಿಡ್ತು ಜಗನ್ನಾಥದಾಸರಿಗೆ. ಅವರ ತಲೆ ಮೇಲೆ ಕೈ ಇಟ್ಟು ಜಗನ್ನಾಥದಾಸರು ಹೇಳಿದ್ರಂತೆ, ನೋಡಪ್ಪ, ನಿನಗೆ ಸದ್ಯದಲ್ಲೊಂದು ಅಪಮೃತ್ಯು ಬರುವುದರಲ್ಲಿದೆ, ಒಂದು ಹಾವು ಬಂದು ಕಚ್ಚತ್ತೆ ನಿನ್ನನ್ನು. ಆ ಹಾವು ಕಚ್ಚಿದ ಮೇಲೆ ನೀನು ಹೋಗಬೇಕಾಗಿದೆ, ಅದರಿಂದ ನಿನ್ನನ್ನು ಪಾರು ಮಾಡಬೇಕು ಅಂತಲೇ ನಾನು ಹನ್ನೆರಡು ವರ್ಷಗಳ ಕಾಲ ಭಗವಂತನ ಆಣತಿಯಂತೆ ನಿನ್ನ ಸೇವೆಯನ್ನು ಸ್ವೀಕಾರ ಮಾಡಿದ್ದೇನೆ ಅಂತ ಹೇಳಿ ಪಕ್ಕದಲ್ಲೊಂದು ಕೋಲಿತ್ತು, ಆ ಕೋಲನ್ನು ತೆಗೆದುಕೊಡ್ತಾರೆ. ಈ ಕೋಲಿಟ್ಕೋ, ಹಾವು ನಿನ್ನನ್ನು ಕಚ್ಚತ್ತೆ, ಎಲ್ಲಿ ಹಾವು ಕಚ್ಚತ್ತೋ ಆ ಭಾಗದಲ್ಲಿ ಕೋಲನ್ನಿಡು, ಈ ಕೋಲು ಸಂಪೂರ್ಣವಾಗಿ ವಿಷವನ್ನು ಎಳೆದುಕೊಳ್ಳುತ್ತದೆ, ಆ ಕೋಲು ನೀಲಿಯಾಗಿ ಬಿಡುತ್ತೆ, ಬಿಸಾಕಿ ಬಿಡು, ನೀನು ಉಳೀತಿ ಅಂತ ಹೇಳಿ ಅವರನ್ನು ಕಳಿಸ್ತಾರೆ. ಅದಾದ ಮೇಲೆ ಅವತ್ತೇ ಹಾವು ಬಂದು ಕಚ್ಚತ್ತವರನ್ನು. ಕಚ್ಚಿದ ಮೇಲೆ ಜಗನ್ನಾಥದಾಸರಿಂದ ಇತ್ತ ದಂಡವನ್ನು ಅವರಲ್ಲಿ ಮುಟ್ಟಿಸ್ತಾರೆ. ಆ ಕೋಲು ಪೂರ್ತಿಯಾಗಿ ಹಳದಿಯಾಗಿ ಬಿಡ್ತದೆ. ಆದ ಮೇಲೆ ಹಸಿರು ತಿರುಗತ್ತೆ. ಅದಾದ ಮೇಲೆ ವಿಷ ನಿವಾರಣೆಯಾಗತ್ತೆ, ಅಪಮೃತ್ಯು ಕಳೆಯುತ್ತೆ. ಕಳೆದ ಮೇಲೆ ಅವರು ಶುದ್ಧರಾಗ್ತಾರೆ. ಬಂದು ದೀರ್ಘದಂಡ ನಮಸ್ಕಾರ ಮಾಡಿದರು. ಸ್ವಾಮಿ, ನನಗೆ ನೀವು ಅಂಕಿತ ಕೊಡಬೇಕು ಅಂತ ಕೇಳ್ತಾರೆ. ಜಗನ್ನಾಥದಾಸರು ಹೇಳಿದರು, ಅಂಕಿತ ಕೊಡೋನು ನಾನಲ್ಲಪ್ಪ, ನಿನಗೆ ಅಂಕಿತ ಕೊಡೋರು ಇನ್ನೊಬ್ಬರಿದ್ದಾರೆ, ಶ್ರೀಶ ವಿಠಲದಾಸರು ಅಂತ ನಮ್ಮ ಪರಮಾಪ್ತರಾಗಿರ್ತಕ್ಕಂಥವ್ರೊಬ್ಬರಿದ್ದಾರೆ, ಅವರು ನಿನಗೆ ಅಂಕಿತ ಕೊಡ್ತಾರೆ, ಆದ್ದರಿಂದ ಅವರಿಂದ ಅಂಕಿತ ಸ್ವೀಕಾರ ಮಾಡು ಅಂತ ಶ್ರೀಶ ವಿಠಲದಾಸರಿಂದ ಇವರಿಗೆ ಅಂಕಿತ ಕೊಟ್ಟರು. ಹಾಗಾಗಿ ಇವರನ್ನು ಗುರುಶ್ರೀಶ ವಿಠಲದಾಸರು ಅಂತ ಇವರು ಲೋಕದಲ್ಲಿ ಪ್ರಖ್ಯಾತರಾದರು. ಬಹಳ ಅಪೂರ್ವವಾಗಿರ್ತಕ್ಕಂತಹ ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ ಅವರು. ಎಂತು ಪೊಗಳಲಿ ಜಗನ್ನಾಥದಾಸರ ಕಂತುಪಿತ ಒಲಿದವರನ ಅಂತರಂಗದೆ ಪೊಳೆವ ಅನ್ನುವ ಕೀರ್ತನೆಯೂ ಕೂಡ ಇವರದ್ದೇ. ಇದಾದ ಮೇಲೆ ಜಗನ್ನಾಥದಾಸರ ಅಪ್ಪಣೆಯನ್ನು ಪಡೆದು ಮಂತ್ರಾಲಯಕ್ಕೆ ಹೋಗ್ತಾರೆ. ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಸೇವೆ ಮಾಡಬೇಕು ಅಂತ ಹೋಗ್ತಾರೆ. ರಾಘವೇಂದ್ರ ಸ್ವಾಮಿಗಳ ವೃಂದಾವನದ ಮುಂದೆ ನಿಲ್ತಾರೆ. ವೃಂದಾವನದ ಮುಂದೆ ನಿಂತು ತದೇಕ ಚಿತ್ತವಾಗಿ ರಾಯರನ್ನು ನೋಡ್ತಾ ಇರ್ತಾರೆ. ರಾಯರವರಿಗೆ ದರ್ಶನ ಕೊಡ್ತಾರೆ. ಆಗ ಅವರಿಗೆ ಗೊತ್ತಿಲ್ಲದೆ ಇದ್ದ ಹಾಗೆ ಅವರ ಹೃದಯದಿಂದ ಒಂದು ಕೀರ್ತನೆ ಚಿಮ್ಮಿ ಬರ್ತದೆ. ನೋಡಲೇ ಮನವೇ ಕೊಂಡಾಡು ಗುರುಗಳ ಪಾದ, ಈಡು ಇಲ್ಲವೋ ಪುಣ್ಯಕ್ಕೆ, ನಾಡೊಳಗೆ ಗುರು ರಾಘವೇಂದ್ರ ರಾಯರ ಸೇವೆ ಮಾಡಿದವನು ಪರಮಧನ್ಯ ಮಾನ್ಯ ಅನ್ನುವಂತಹ ಅಪೂರ್ವವಾಗಿರ್ತಕ್ಕಂಥ ಕೀರ್ತನೆ. ಹರಿದಾಸರಿದ್ದ ಸ್ಥಳ ವರ ಕಾಶಿ ಮೊದಲಾದ ಕುರುಕ್ಷೇತ್ರಕ್ಕಿಂತ ಅಧಿಕವೋ, ಸುರಋಷಿ ಮುನಿಗಳು ಇಲ್ಲಿ ಹರೋ, ವೈಕುಂಠ ಸರಿಮಿಗಿಲು ಎಂದೆನಿಪುದೋ, ಪರಮ ಸುಜ್ಞಾನಿಗಳೀ ಫಲವು ದೊರಕುವುದೋ, ತರತಮದಿ ಇತರ ಜನಕ್ಕೆ ಗುರು ಶ್ರೀಶ ವಿಠಲನು ಇವರ ನಾ ರೂಪನಾಮದಲ್ಲಿ ಪರಿಪರಿಯಾಗಿ ಅವರಿಗೆ ಒರೆವ ಪೊರೆವ ಅಂತ ಹೀಗೆ ಅಪೂರ್ವವಾದದ್ದು. ಇನ್ನೊಂದು ತುಂಬ ಅದ್ಭುತವಾದ ಕೀರ್ತನೆ, ಸುಮಾರು ಜನ ಹಾಡ್ತಾರೆ ಅದನ್ನು. ಅದು ಗುರು ಶ್ರೀಶ ವಿಠಲರ ರಚನೆ ಅಂತ ಸುಮಾರು ಜನ ಗೊತ್ತಿಲ್ಲ. ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ, ಅಪೂರ್ವವಾಗಿರ್ತಕ್ಕಂಥ ಕೀರ್ತನೆ. ಹಿಂದು ಮುಂದೆಲ್ಲೆನಗೆ ನೀ ಗತಿ ಎಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿ ಸೆನ್ನ ಕರಪಿಡಿ ನಂದ ಕಂದ ಮುಕುಂದ ಬಂದೋ, ಸೇವಕನೆಲೋ ನಾನು ಧಾವಿಸಿ ಬಂದೆನು ಸೇವೆ ನೀಡಲು ನೀನು, ಸೇವಕನ ಸೇವೆಯ ಸೇವಿಸಿ ಸೇವ್ಯ ಸೇವಕ ಭಾವವೀಯುತ ಠಾವುಗಾಣಿಸಿ ಪೊರೆಯೊ ಧರೆಯೊಳು ಪಾವನಾತ್ಮಕ ಕಾವಕರುಣಿ, ಇದವರದೇ. ನರಹರಿ ಪ್ರಿಯನೇ ಭಾ ಗುರು ಶ್ರೀಶ ವಿಠಲನ ಕರುಣಪಾತ್ರನೆ ಬೇಗ ಬಾ, ಗುರುವರನೆ ಪೋಷಿಸೆನ್ನನು ಮರೆಯದಲೆ ತವ ಚರಣಕೋಟಿಯಲಿರಿಸಿ ಚರಣಾಂಬುಜವ ತೋರುತ ತ್ವರಿತದಲ್ಲಿ ಓಡೋಡಿ ಬಾಬಾ ಬಾರೋ ಗುರು ರಾಘವೇಂದ್ರ ಅಂತ. ಹೀಗೆ ಅಪೂರ್ವವಾದಂಥದ್ದು. ಅವರು ಎಷ್ಟು ರಚನೆ ಮಾಡಿದರು ಕೀರ್ತನೆಗಳು, ಅದರ ಬಗ್ಗೆ ಉಲ್ಲೇಖ ಇಲ್ಲ. ಆದರೆ ಇವತ್ತು ಅವರನ್ನು ಅವರು ರಚನೆ ಮಾಡಿದಂಥ ಕೀರ್ತನೆಗಳಲ್ಲಿ ನಮಗೆ ಮೂವತ್ತು ಕೀರ್ತನೆಗಳು ಸಿಗತ್ತೆ, ನಾಲ್ಕು ಸುಳಾದಿಗಳು ಸಿಗತ್ತೆ. ಹರಿಕಥಾಮೃತ ಸಾರಕ್ಕೆ ಫಲಶ್ರುತಿಯನ್ನು ಪ್ರಮೇಯ ರತ್ನಮಾಲಾ ಅನ್ನುವ ಹೆಸರಿನಲ್ಲಿ ಅವರು ರಚನೆ ಮಾಡಿದ್ದಾರೆ, ಅದನ್ನು ನಾವು ನೋಡಬಹುದು. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀನಿವಾಸ ದಯಾನಿದೆ ಎನ್ನುವಂಥ ಕೀರ್ತನೆ ಬಹಳ ಪ್ರಖ್ಯಾತವಾದ ಕೀರ್ತನೆ. ಶೇಷಾಚಲ ನಿವಾಸ ದೋಷ ದೂರನೆ ಬಕುತ ಪೋಷಕ ಶ್ರೀಕಾಂತ ನಮೋ ನಮೋ ಅಂತ ಪ್ರಾರಂಭವಾಗ್ತದೆ. ಖಗರಾಜ ವಾಹನ ಜಗದೊಡೆಯನೆ ನಿನ್ನ ಅಗಣಿತ ಮಹಿಮೆಗೆ ನಮೋ ನಮೋ ಅಂತ ಶ್ರೀನಿವಾಸ ದಯಾನಿದೆ. ಅಪೂರ್ವವಾದ ಕೀರ್ತನೆ. ಬುದ್ಧಿಪೂರ್ವಕ ಗುರು ಮಧ್ವಮತ ತಿಳಿ ಇದು ಇದ್ದವನೇ ಜ್ಞಾನ ವೃದ್ಧನೋ ಶ್ರೀನಿವಾಸ ದಯಾನಿದೆ ಅಂತ ಅದು ಪ್ರಾರಂಭ. ಅಂತಹ ಅಪೂರ್ವವಾದದ್ದು. ಗುರುಗಳು ಮಧ್ವರಾಯರು ಮೂರು ಲೋಕಕ್ಕೆ ದೊರೆ Guru Shreesha Vittala ನಮೋ ನಮೋ ಅಂತ ಪ್ರಾರಂಭ ಆಗತ್ತೆ. ಇದು ಜಗನ್ನಾಥದಾಸರ ಅಪೂರ್ವವಾಗಿರ್ತಕ್ಕಂಥ ಅನುಗ್ರಹಕ್ಕೆ ಪಾತ್ರರಾದವರು ಅನ್ನುವುದನ್ನು ನಾವು ನೋಡಿದ್ದೇವೆ. ಇದೊಂದು ವಿಶೇಷ. ಇನ್ನೊಂದು, ಅವರು ಹರಿಕಥಾಮೃತ ಸಾರದ ಅಧ್ಯಯನ ಮಾಡುತ್ತಾ ಪರಮಭಕ್ತರಿಗೆ ಜ್ಞಾನದೃಷ್ಟಿಯಿಂದ ಫಲಶ್ರುತಿಯನ್ನು ಹೇಳ್ತಾ ಅವರೊಂದು ಮಾತು ಹೇಳ್ತಾರೆ. ಹರಿಕಥಾಮೃತ ಸಾರ ನೋಡುವ ಪರಮಭಕುತರ ಜ್ಞಾನದೃಷ್ಟಿಗೆ ವರಸುಲೋಚನದಂತೆ ಇಪ್ಪವು ಈಸು ಪದ್ಯಗಳು, ಅರಸ ಕರಿಗಿದು ಪೇಳಲಾಗದು ಮುರಹರನ ದಾಸರಿಗೆ ತಪ್ಪದೆ ಹರುಷ ಸುರಿಸುವನು ಇಹಪರ ಗುರು ಶ್ರೀಶ ವಿಠಲನು ಅಂತ. ಹರಿಕಥಾಮೃತ ಸಾರವನ್ನು ಅಧ್ಯಯನ ಮಾಡುವವರಿಗೆ, ಪರಮಭಕ್ತರಿಗೆ ಜ್ಞಾನಭಕ್ತಿಯ ದೃಷ್ಟಿ ಇದ್ದಂತಿದೆ ನನ್ನ ಪದ್ಯಗಳು ಅಂತ. ಸುಲೋಚನ ಅಂದರೆ ಕನ್ನಡಕ ಅಂತ, ವರಸುಲೋಚನದಂತೆ ಅಂತ, ಕನ್ನಡಕದಂತಿದೆ ಈ ಪದ್ಯಗಳು ಅನ್ನುವುದನ್ನು ಅವರು ಹೇಳ್ತಾರೆ. ಗುರುಶ್ರೀಶ ವಿಠಲದಾಸರು ಕಂಪಲಿಯಿಂದ ಕಾಶಿಯಾತ್ರೆಗೆ ಹೊರಟಿದ್ದರಂತೆ. ಕಾಶಿಯಾತ್ರೆಗೆ ಹೋಗುವಾಗ ಗಂಗಾ ನದಿಯನ್ನು ದಾಟುವಂತಹ ಸಂದರ್ಭ ದೋಣಿ ಮಗುಚಿ ಹೋಯಿತು. ಯಾವಾಗ ದೋಣಿ ಮಗುಚಿ ಹೋಯಿತು, ಅಲ್ಲಿ ದೋಣಿಯೊಳಗಿದ್ದ ಎಲ್ಲರೂ ಕೂಡ ತಾವು ಸಾವನ್ನಪ್ಪಿದರು. Guru Shreesha Vittalaದಾಸರು ಮಾತ್ರ ಅವರು ಉಳ್ಕೊಂಡ್ರು. ಬಹಳ ಬೇಜಾರಾಗಿ ಬಿಡ್ತಂತೆ ಗುರು ಶ್ರೀಶ ವಿಠಲರಿಗೆ. ಪ್ರಾಯಃ ಭಗವಂತ ನನ್ನ ಅವತಾರ ಸಮಾಪ್ತಿಗೆ ಸೂಚನೆ ಮಾಡಿದ್ದಾನೋ ಏನೋ ಅಂತ ಹೇಳಿ ಅವರು ತಮ್ಮ ಶಿಷ್ಯನೊಬ್ಬನನ್ನು ಕರೆದು ತಮ್ಮ ಕೈಯಲ್ಲಿದ್ದ ಕೋಲು, ಯಾವ ಕೋಲು ಜಗನ್ನಾಥದಾಸರಿಂದ ಕೊಡಲ್ಪಟ್ಟಿತ್ತೋ ಆ ಕೋಲನ್ನು ಮತ್ತು ತಮ್ಮ ತಂಬೂರಿಯನ್ನು ಅದನ್ನು ಕೊಟ್ಟು ತಮ್ಮ ವಂಶೀಕರಿಗೆ ಅದನ್ನು ತಲುಪಿಸಿಬಿಡಪ್ಪ ಅಂತ ಹೇಳಿ ತಾವು ಕಾಶಿಯಿಂದ ಬದರಿಗೆ ಹೋಗ್ತೇನೆ ಅಂತ ಅಲ್ಲಿಂದ ಹೊರಟು ಬಿಡ್ತಾರೆ. ಅವರು ಬದರಿಗೆ ಹೋಗ್ತಾರೆ, ಮತ್ತವರು ತಿರುಗಿ ಬರಲಿಲ್ಲ. ಅವರು ಎಲ್ಲಿ ದೇಹ ತೊರೆದರೋ, ಹೇಗೆ ದೇಹ ತೊರೆದರೋ ಯಾವುದರ ಬಗ್ಗೆಯೂ ಮಾಹಿತಿ ಇಲ್ಲ. ಯಾವತ್ತು ತಂಬೂರಿ ಅನ್ನುವುದು ಮತ್ತು ಆ ಒಂದು ಕೋಲು ದಂಡ ಇವೆರಡೂ ತಲುಪಿತಲ್ಲ, ಅವರ ವಂಶೀಕರ ಮನೆಗೆ ತಲುಪಿತಲ್ಲ, ಅವತ್ತು ದಾಸರ ಆರಾಧನೆ ಅಂತ ಇವತ್ತಿಗೂ ಕೂಡ ಅದನ್ನು ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಆ ದಾಸವರ್ಯರ ತಂಬೂರಿ ಶಕ್ತಿನಗರದಲ್ಲಿ ಶ್ರೀ ಗುರುರಾಜರಾಯರ ವೈದ್ಯ ಅಂತ ಅವರ ಕುಟುಂಬಸ್ಥರು, ಅವರ ವಂಶಸ್ಥರು ಅವರ ಮನೆಯಲ್ಲಿ ಇವತ್ತಿಗೂ ಇದೆ. ಏಸು ಜನ್ಮದ ಫಲವೋ ಶ್ರೀ ಈ ಗುರು ಕರುಣ, ಏಸು ಜನ್ಮದ ಫಲವೋ ಏಸು ಜನ್ಮದ ಫಲವೋ ಅಂತ ಅವರಿಗೆ ಏಸು ಜನ್ಮದ ಫಲ ಲೇಸಸೂರಿ ಗುರು ಶ್ರೀಶರಾಯನ ಕರುಣ ಸೂಸಿದ ಸುಖವಗೆ ಅಂತ ಅವರ ಅಪೂರ್ವವಾಗಿರ್ತಕ್ಕಂಥ ಕೀರ್ತನೆಗಳನ್ನು ವರ್ಣಿಸ್ತಾರೆ. ಗುರು ಶ್ರೀಶಮಹಂ ವಂದೇ ಗುರುತತ್ವ ವಿಬೋಧಕಂ ಗುಹಾಶಯಂ ಗುಣಾತೀತಂ ಭಾವಯಂತಂ ಮಹಾಮತಿಂ ಅಂತ ಅವರ ಚರ್ಮಶ್ಲೋಕ. ಅಂತ ಮಹಾನುಭಾವರ ಅನುಗ್ರಹ ಎಲ್ಲರ ಮೇಲಾಗಲಿ. ಅವರಿಗೆ ಹೇಗೆ ಅಪಮೃತ್ಯು ಪರಿಹಾರವಾಯಿತೋ ಜಗನ್ನಾಥದಾಸರ ಅನುಗ್ರಹದಿಂದ ನಮಗೂ ಅಪಮೃತ್ಯುಗಳನ್ನು ಭಗವಂತ ಪರಿಹಾರ ಮಾಡಲಿ. ರಾಘವೇಂದ್ರ ಸ್ವಾಮಿಗಳನ್ನು ಹೇಗೆ ಅವರು ಕೊಂಡಾಡಿ ರಾಯರನ್ನು ಒಲಿಸಿಕೊಂಡರೋ ನಾವು ರಾಯರನ್ನು ಹಾಗೆ ಒಲಿಸಿಕೊಳ್ಳುವ ನಿಟ್ಟಿನಲ್ಲಿ ಅವರ ಎಲ್ಲ ಕೀರ್ತನೆಗಳು ಕೂಡ ನಮಗೆ ದೀವಿಗೆಯಾಗಲಿ ಅನ್ನುವಂತಹ ಒಂದು ಪ್ರಾರ್ಥನೆಯೊಂದಿಗೆ ಇವತ್ತಿನ ಉಪನ್ಯಾಸಕ್ಕೆ ಸರ್ವೇಂದ್ರ ಪ್ರೇರಕೇನ ಶ್ರೀ ಪ್ರಾಣಪತಿ ನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ ಶ್ರೀಕೃಷ್ಣಾರ್ಪಣಮಸ್ತು.